Hello, hi, good morning, good evening. ಇದು ಗುಡ್ ಮಾರ್ನಿಂಗು ಅಲ್ಲ, ಗುಡ್ ಈವ್ನಿಂಗು ಅಲ್ಲ, ನಿಮ್ಮೆಲ್ರಿಗೂ ಗುಡ್ ನೈಟ್. ಅಂದಾಗೆ ನಿಮ್ಮ ಪರಿಚಯ ನನಗಿದೆ, ನನ್ನ ಪರಿಚಯ ನಿಮ್ಗಿಲ್ಲ. ಮಾಡ್ಕೋತೀನಿ ಬಿಡ್ರಿ ಪರಿಚಯನ. ನನ್ನ ಹೆಸರು ಪಿ ಪಿ ಪತಿ ಅಂತ. ಗಾಬರಿ ಆಗ್ಬೇಡ್ರಿ, ಹೆಸರು ಹಿಂಗೆ ಇಟ್ಕೊಂಡವನೆ ಅಂತ. ನನ್ನ ಪೂರ್ಣ ಹೆಸರು ಪಂಚ ಪಂಚಯ್ಯರ ಪಂಚಲಿಂಗೇಶ್ವರ ಪಶುಪತಿ ಅಂತ. ನಂದು ತುಂಬಾ ದೊಡ್ಡದು ನೋಡ್ರಿ, ಅದಕ್ಕೆ ಚಿಕ್ಕದ್ ಮಾಡ್ಕೊಂಡಿವ್ನಿ. ಹೆಸ್ರು ಹಾಕಂಡ್ರಿ, ಬೇರೆ ಏನು ಅಲ್ಲ. ಇನ್ನು ನನ್ನ ಕೆಲಸ ಏನ್ ಗೊತ್ತೇನ್ರಿ? ಕತೆ, ಕವನ, ನಾಟಕ ಬರಿತೀನಿ, ಪೇಪರಲ್ಲಿ ಪ್ರಿಂಟ್ ಹಾಕಿಸ್ತೀನಿ ರೀ. ಅಂದಾಗೆ ಈ ಮಾರಿಗುಡಿಲಿ ಒಂದ್ ಕತೆ ಕವನ ಬರೋಣ ಅಂತ ಬಂದ್ರೆ ಒಂದು ನರ್ಪಿಳೇನೂ ಇಲ್ಲ ಇಲ್ಲಿ. ಅಂದಾಗೆ ಯಾರೋ ದೂರದಲ್ಲಿ ಬರ್ತಾರಂಗಿದೆ, ಅವ್ರು ಬರ್ಲಿ. ಅವ್ರು ಬಂದಾಗ ಅವ್ರನ್ನ ಪರಿಚಯ ಮಾಡ್ಕೊಂಡು ಆಮೇಲೆ ಕತೆ ಕವನ ಬರೀತೀನಿ.
ಕಣ್ಣು ಹೊಡಿಯಾಕ ಒಮ್ಮೆ ಕಣ್ತಾನಿ ನೀನ ಹೇಳಲಿ ಮಗನ, ನಿನ್ನ ನೋಡಿ ಸುಮ್ಮನೆಂಗಿರಲಿ, ನಿನ್ನ ನೋಡಿ ಸುಮ್ಮನೆಂಗಿರಲಿ. ಎಲ್ಲ ಕಡಿಯಾಕ ನಿನ್ನೆ ಕಲ್ತಾನಿ, ಎಲ್ಲ ಚಾಚಲ ಮಗನ, ನಿನ್ನ ನೋಡಿ ಸುಮ್ಮನೆಂಗಿರಲಿ, ನಿನ್ನ ನೋಡಿ ಸುಮ್ಮನೆಂಗಿರಲಿ.
Hello madam.
ಏಯ್, ಏನ ಮೇಡಮ್ ಗಿಡಮ್ ಅಂತ ಇದೆಯಾ? ನಾನೇನು ಸ್ಕೂಲ್ ಮೇಡಮ್ ಅಲ್ಲ.
ಅಮ್ಮ ತಾಯಿ,
ಅಮ್ಮ ತಾಯ್ನಾ? ಲೇ, ನಿನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಂಗ ಕಾಣಿಸ್ತಾ ಇದ್ದೀನಿ. ನಿಮ್ಮವ್ವನಿಗಾಗಿರೋಷ್ಟು ವಯಸ್ಸು ನನಗಾಗಿದೆ ಅನ್ಕೊಂಡಿದ್ಯಾ?
ಯಾಕವ್ವ ಏನ್ ಮಾಡ್ಯವ್ವ?
ಹಂಗೆ ಅಡ್ಡ ಕೆಡವಾಕೊಂಡು.
ಅಲ್ಲ, ಎಲ್ಲೋ ಇದಕ್ಕೆ ಸ್ವಲ್ಪ ತಲೆ ಲೂಸ್ ಇರ್ಬೋದು.
ಏ ಯಾರಿಗೆ ನೀನ್ ಲೂಸು ಅಂತಾರದು? ನೀನ್ ಲೂಸು, ನಿಮ್ಮಪ್ಪ ಲೂಸು, ನಿಮ್ಮವ್ವ ಲೂಸು, ನಿಮ್ಮ ವಂಶನೇ ಲೂಸು ವಂಶ. ಯಾರಿಗೆ ಅಂತ ಇದೀಯ ನೀನ್ ಲೂಸು ಅಂತ?
ತಪ್ಪಾಯ್ತು ತಮ್ಮ, ತಪ್ಪಾಯ್ತು. ಏನಂತ ಕರಿಬೇಕು ಹೇಳವ್ವ?
ಹಂಗ ಬಾ ದಾರಿಗೆ. ನನ್ನ ಹೆಸರು ಶೀಲಾ ಅಂತ.
ಏನ ಏನ ಚೀಲ? ಏನ್ ಭತ್ತ ತುಂಬಾ ಚೀಲನೋ ಇಲ್ಲ ರಾಗಿ ತುಂಬಾ ಚೀಲವೋ?
ಇಲ್ಲ, ನಿಮ್ಮವ್ವ ಎಲ್ಲಡಿಕೆ ಹಾಕಳ ಚೀಲ. ನಾನ್ ಹೇಳಿದ್ದು ನನ್ನ ಹೆಸರು ಶೀಲಾ ಅಂತ, ಚೀಲ ಅಂತಲ್ಲ.
ಚೀಲನೋ ಶೀಲನೋ ಏನೋ ಒಂದು. ಅಂದಂಗೆ ನಿಮ್ದು ಯಾವ ಊರು?
ನಮ್ಮೂರು ತುಂಬಾ ದೂರ. ಯಾಕೆ?
ಯಾಕೂ ಇಲ್ಲ, ಈ ಊರಿನ ಪರಿಚಯ ನಿಮ್ಗಿಲ್ಲ, ಈ ಊರಿನ ಜನ ಸರಿಲ್ಲ, ಅದಕ್ಕೆ ಈ ಊರಿಗೆ ನೀವು ಏನ್ ಮಾಡಕ್ ಬಂದಿದ್ದೀರಾ?
ಆ ಆ ನಾನಾ ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಕ್ಕೆ ಅಂತ ಬಂದಿದ್ದೆ.
ಓಹೋ ಹೋ ಹೋ, ಕಂಪ್ನಿ ಅಡ್ವರ್ಟೈಸ್ಮೆಂಟು.
ಆ
ಸಾಮಾನ ಅದೇ ನಮ್ ಸಾಮಾನ ಅದೇ ಅಂತ ಬಿಚ್ಚಿ ಬಿಚ್ಚಿ ತೋರ್ಸೋದು.
ನಿನಗೆ ಯಾರೋ ತೋರಿಸಿದ್ರು ಈ ತರ ಹಿಂಗೆ ಹೇಳ್ತಾ ಇದೀಯೇ?
ಆಲೆ ನೋಡಿ ಬಿಡಿ.
ಓ, ಫಸ್ಟ್ ಹ್ಯಾಂಡು ಅನ್ಕೊಂಡೆ, ಇದು ಬೇಜಾನೆ ಹ್ಯಾಂಡು.
ಅಂದಾಗೆ ಶಿಲಾ, ನಿಮ್ಮ ಹತ್ರ ನಿಮ್ಮ ಹತ್ರ ನನ್ಗಾಗದ್ ಯಾವ್ದಾದ್ರು ಇದೆಯೇ?
ಹಾ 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 ಅದಕ್ಕೆ ಅಲ್ಲೇ ಕೇಳು, ಉಜ್ಬಿಟ್ಟು ಕೇಳ್ಬೇಕಾ? ಹಾ, ಈ ಚಳಿ ಅಲ್ವಾ, ಉಜ್ಬಿಟ್ಟು ಉಜ್ಬಿಟ್ಟು ಕಾವು ತಗೊಳವ ಅಂತ. ನಿನಗಾಗೋಂಥದ್ದು ಅಂದ್ರೆ
ಅದೇ ನನ್ಗಾಗಂತದ್ದು ಗಂಡಸ್ರಿಗಾಗಂತದ್ದು ಏನಾದ್ರು ಇದೆಯಾ ಅಂತ.
ಹಾ ಅದೇ ಯಾವ್ದೋ ಹಂಗಂದ? ಹಾ, ನಿಮ್ಮಂತ ಗಂಡಸ್ರಿಗಾಗುವಂಥದ್ದು ನಿಮ್ಮಂತ ಗಂಡಸ್ರಿಗಾಗುವಂಥದ್ದು ನನ್ನ ಹತ್ರ ಇರೋದು ಒಂದೇ ಒಂದು
ಆ ಇದ್ದದ ಏನು?
Tooth paste.
Tooth paste ಇನ್ನೇನು ಇಲ್ವೋ?
ಏನು ಬೇಕಾಗಿತ್ತು ನಿನಗೆ?
ನೋಡ್ಸಿಲ್ಲ, ನಾವು ಈಗ ತಾನೇ ಮೀಟಾಗಿ ನನಗೇನು ಬೇಕು ಅದು ನಾನೇ ತಗೊಳ್ತೀನಿ.
ಹಾ ಹಾ
ನಾನೇನು ಬರ್ತೀನಿ, ಕತೆ ಕರೆ ಬರೋದಕ್ಕೆ ಟೈಮ್ ಆಯ್ತು.
ಏ ಹಿಂದಕ್ಕೆ ತಿರುಗಿ ನೋಡ್ದಂಗೆ ಹೋಯ್ತಾರು.
ನಾನೇನು ಬರಲಾ? ಟಾಟಾ ಬಾಯ್.
ಹೋಗ ಹೋಗ. ಬೆಳೆ ಬೆಳಗ್ಗೆನೆ ಎಂತ ಗಿರಾಕಿ ಸಿಗಾಕೊಂಡ್ಬಿಡ್ತಲ್ಲ ನನ್ನ ಕೈಗೆ. ಇವತ್ತಿನ ದಿನ ಎಲ್ಲ ಹಾಳಾಗೋದಂಗೆ ಲೆಕ್ಕ.
I
ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಹೋಗ್ಬೇಕಿತ್ತು. ಅಂದಾಗೆ ಛೇ, ವಾಚ್ನ ಮನೇಲೇ ಮರ್ತ್ಕೊಂಡಿದ್ದೀನಿ. ಯಾರೋ ನಿಂತವ್ರೆ, ಅವ್ರನ್ನ ಟೈಮ್ ಕೇಳಿದ್ರೆ ಆಯ್ತು. ಸಮಯ ಟೈಮ್ ಎಷ್ಟಲಾ?
What nonsense! ಯಾರ್ ತಮ್ಮಯ್ಯ, ಯಾರ್ ತಮ್ಮಯ್ಯ, ಯಾರನ್ನ ತಮ್ಮಯ್ಯ ಅಂತಾರ ನೀವು?
ಆ ಬಾ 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 ಬಾ. ಇವಳು ತಮ್ಮಯ್ಯ ಅಲ್ಲ ಕಣಪ್ಪೋ, ಅಮ್ಮಯ್ಯ. ತಪ್ಪು ತಿಳಿಬೇಡ್ರಿ, ಈಗಿನ ಕಾಲದಾಗೆ ಗಂಡ ಯಾವ್ದು ಹೆಣ್ಣು ಯಾವ್ದು ಒಂದು ತಿಳಿಯಕ್ಕಿಲ್ಲ. ಯಾಕೆ ಅಂದ್ರೆ ನೀವ್ ಹಾಕೊಳ್ಳೋ ಲಂಗನ ನಮ್ಮ ಅಣ್ತಂದಿರು ಲುಂಗಿ ಅಂತ ಸುತ್ಕೊಬಿಡ್ತಾರೆ. ಹಂಗೆ ನಾವ್ ಹಾಕೊಳ್ಳೋ ಬೆಳ್ಸಣ್ಣ ನೀವ್ ಹಾಕಬಿಡ್ತೀರಿ. ಹಿಂದಿನ ಬಂದು ನೋಡಿದ್ನಲ್ಲ, ಗೊತ್ತಾಗ್ಲಿಲ್ಲ. ಅದ್ ಸರಿ, ತಾವ್ ಯಾರು?
ನಾನಾ ಈ ಊರಿಗೆ ಸೋಪು ಟೂತ್ ಪೇಸ್ಟ್ ಪ್ರಚಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ.
ಹಂಗಾರೆ ನಮ್ದಕ್ಕೂ ನಿಮ್ದಕ್ಕೂ ಸರಿಯಾಗುತ್ತೆ ಬಿಡ್ರಿ.
ಯಾಕೋ ಕೈ ತೋರಿಸ್ತಾರೋ ರೀತಿನೇ ಸರಿ ಇಲ್ವಲ್ಲ ನೀನು. ಏನೋ ಅದು ನಿಂದಕ್ ನಂದು ಸರಿ ಹೋಗೋದು? ಆ?
ಅದೇ ನಮ್ಮ ಅಂಗಡಿಗೆ ನಿಮ್ ಸಾಮಾನು ಸರಿ ಹೋಗುತ್ತೆ ಅಂದೆ.
ಆ? ಆ? ಏ ಏ- ಏ- ಏನ್ ಹೇಳ್ತಾರ ನೀನು?
ಅದೇ ನೀವು ಮಾಡ್ತಾ ಇರೋ ಟೂತ್ ಪೇಸ್ಟು ನಮ್ಮ ಅಂಗಡಿಗೆ ಸರಿ ಹೋಗುತ್ತೆ ಅಂದೆ.
ಹಂಗಂದ ಹಂಗೆ.
ಅದಿರ್ಲಿ, ತಮ್ಮ ಹೆಸರೇನಂದ್ರಿ?
ಹಾ ಹಾ ಹಾ. ನನ್ನ ಹೆಸರಾ ಶೀಲಾ ಅಂತ.
ಶೀಲಾ.
ಹಾ.
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಏನು?
ಅದೇ ನಿಮ್ಮ ಹೆಸರು.
ಹಾ ಹಾ.
ಅದಿರ್ಲಿ, ತಮ್ಗೆ ಮದುವೆ ಆಗಿದೆಯಾ?
ಯಾಕೆ?
ನಾನು ಮದುವೆ ಮಾಡ್ಕೊಂಡಿಲ್ಲ, ಅದಕ್ಕೆ
ಅಯ್ಯೋ ಅಯ್ಯೋ ಪಾಪ, ಎಲ್ಲಿ ಯಾವನಾರ ಲೂಜಿದ್ದದೋ ಏನೋ, ಯಾಕಿನ್ನೂ ಮದುವೆ ಆಗಿಲ್ಲ?
ಹುಡುಕ್ತಾ ಇದೀನಿ.
ಆಹಾ, ನಾನು ಅಷ್ಟೇ ಕಣ್ರಿ, ಇನ್ನೂ ನನ್ನ ಮದ್ವೆ ಮಾಡ್ಕೊಂಡೇ ಇಲ್ಲ.
ನಾನ್ ಮಾಡ್ಕೋತೀನಿ ಬಿಡ್ರಿ
ಏನ?
ಮದ್ವೆನಾ?
ಯಾರ್ದೋ?
ನನ್ ಮದ್ವೆನಾ?
ಹಾ, ನಿನ್ ಮದ್ವೆ ಎಲ್ಲಿಗೆ?
ನಡೀರಿ, ನಿಮ್ ಸಾಮಾನ.
ಏ
ಅದೇ ನಮ್ಮ ಅಂಗಡಿ ಹತ್ರ ನಿಮ್ ಸಾಮಾನ್ ಕೊಡ್ರಂತೆ ಬನ್ನಿ ಅಂದೆ.
ಸರಿ, ನೀನ್ ಮುಂದೆ ನಡಿ, ನಾನು ಹಿಂದೆ ಬರ್ತೀನಿ.
ನೋಡಿ ಶೀಲಾ, ನಿಂತ್ಕೊಳ್ಳಿ.
ಏನು?
ನಾವಿಬ್ರು ಹಾಗೆ ಮಾತಾಡದೆ ಹೋದ್ರೆ ಇಬ್ರಿಗೂ ಬೇಜಾರಾಗುತ್ತೆ ನೋಡಿ.
ಹಾ ಹಾ ಹಾ, ಅದಕ್ಕೆ ಏನ್ ಮಾಡ್ಬೇಕೀಗ?
ಅದಕ್ಕೇನ್ ಮಾಡೋಣ?
ಹಾ, ಹೆಂಗೆ?
ಹೆಂಗ್ ಮಾಡೋಣ? ನಾನೊಂದು ಹಾಡು ಹೇಳ್ತೀನಿ, ಅದಕ್ಕೆ ತಕ್ಕಂತೆ ನೀವೊಂದು ಡ್ಯಾನ್ಸ್ ಮಾಡ್ಬಿಡಿ.
ಹಾ ಹಾ, ನೀನ್ ಹಾಡು ಹೇಳಿದ್ರೆ ನಾನ್ ಡ್ಯಾನ್ಸ್ ಮಾಡ್ಬೇಕಾ? ಅದೆಲ್ಲ ಆಗೋದಿಲ್ಲ. ನಾನೇ ಹಾಡು ಹೇಳ್ತೀನಿ, ನೀನೇ ಡ್ಯಾನ್ಸ್ ಮಾಡು.
ಛೇ, ಈ ಹುಡುಗಿ ನಾನೇನೇ ಹೇಳಿದ್ರು ನನ್ ವಿರುದ್ಧವಾಗೇ ಹೇಳ್ತಾಳೆ.
ನೋಡಿ ಶೀಲವ್ರೆ, ನಾನು ಹೇಳಿ ನೀವು ಕುಡಿಯೋದು ಬೇಡ, ನೀವು ಹೇಳಿ ನಾನು ಕುಡಿಯೋದು ಬೇಡ.
ಹ್ಮ್ ಹಾ ಹಾ ಮತ್ತೆ
ಇಬ್ರು ಆಡೋಣ, ಇಬ್ರು ಕುಡಿಯೋಣ, ಏನಂತೀರಾ?
ಆ ಈಗ ನನ್ನ ರೂಟಿಗೆ ಬಂದೆ ನೀನು.